ನಮಸ್ಕಾರ ಸ್ನೇಹಿತರೆ, ಆಶಾ ವಿಶೇಷ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬ್ರೆಡ್ ರೆಸಿಪಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದರಿಂದ ಬ್ರೆಡ್ ಆದರೂ ಮಾಡಬಹುದು, ಅಥವಾ ಪಾವ್ ಮಾಡಬಹುದು, ಅಥವಾ ಹಾಟ್ ಡಾಗ್ ಬನ್ನನ್ನು ಮಾಡಬಹುದು, ಅಥವಾ ನಾರ್ಮಲ್ ಬನ್ನನ್ನು ಕೂಡ ಮಾಡಬಹುದು. ಇದಕ್ಕೆ ನಾನು ಎಪ್ಪತ್ತು ಗ್ರಾಮ್ ಆಗುವಷ್ಟು ಅನ್ಸಾಲ್ಟೆಡ್ ಬಟರ್ನ ತೊಗೊಂಡಿದ್ದೀನಿ, ನೂರು ಎಮ್ ಎಲ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೀನಿ, ಐದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ, ಮೂರು ಕಾಲು ಟೀ ಸ್ಪೂನ್ ಆಗುವಷ್ಟು ಇನ್ಸ್ಟೆಂಟ್ ಈಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ಉಪ್ಪು ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ, ಒಂದು ಕಪ್ ಆಗುವಷ್ಟು ಹಾಲು, ಹಾಗೆ ನೂರು ಎಮ್ ಎಲ್ ನೀರನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಐದು ಟೇಬಲ್ ಸ್ಪೂನ್ ಆಗುವಷ್ಟು ಶುಗರನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಲೋ ಫ್ಲೇಮಲ್ಲಿ ನಾವು ನಿಧಾನವಾಗಿ ಸ್ಟರ್ ಮಾಡ್ಕೊಳ್ತಾ ಬಿಸಿ ಮಾಡ್ಕೋಬೇಕು. ಇದು ಜಸ್ಟ್ ವಾರ್ಮ್ ಆದರೆ ಸಾಕು, ಅಷ್ಟು ಬಿಸಿ ಆದರೆ ಸ್ಟವನ್ನು ಆಫ್ ಮಾಡಿಬಿಡಬೇಕು. ಇದಕ್ಕೆ ನಾನು ಎಪ್ಪತ್ತು ಗ್ರಾಮ್ ಬಟರನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಹಾಗೆಯೇ ಮೆಲ್ಟ್ ಆಗಲಿ ಅಂತ. ಸೊ ಯಾವುದು ತುಂಬ ಓವರಾಗಿ ಬಿಸಿ ಮಾಡಬಾರ್ದು, ಜಸ್ಟ್ ವಾರ್ಮ್ ಆಗುವಷ್ಟು ಬಿಸಿ ಮಾಡಿಕೊಂಡು ಸ್ಟವನ್ನು ಆಫ್ ಮಾಡ್ಕೋಬೇಕು. ಈಗ ಡ್ರೈ ಇಂಗ್ರೀಡಿಯೆಂಟ್ಸ್ನ ಒಮ್ಮೆ ಮಿಶ್ರಣ ಮಾಡ್ಕೊಳ್ಳೋಣ. ಈಗ ಸ್ಟ್ಯಾಂಡ್ ಮಿಕ್ಸರಲ್ಲಿ ನಾನು ಈ ಡ್ರೈ ಇಂಗ್ರೀಡಿಯೆಂಟ್ಸ್ನ ಹಾಕಿ ಎರಡು ರೂಮ್ ಟೆಂಪ್ರೇಚರಲ್ಲಿ ಮೊಟ್ಟೆಗಳನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಮ್ಮೆ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಮಿಶ್ರಣ ಮಾಡಿಟ್ಕೊಂಡಿರುವ ವಾರ್ಮ್ ಆಗಿ ಮಾಡಿಟ್ಕೊಂಡಿರುವಂತಹ ಮಿಕ್ಸ್ಚರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಹಿಟ್ಟನ್ನು ಒಂದು ಐದು ನಿಮಿಷಗಳ ಕಾಲ ನಾವು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಕೈಯಲ್ಲೂ ಕೂಡ ಮಾಡ್ಕೋಬಹುದು. ನೋಡಿ, ಈಗ ಐದು ನಿಮಿಷಗಳ ಕಾಲ ಆಗಿದೆ. ಸೊ ನಮ್ಮ ಹಿಟ್ಟು ಕೂಡ ತಯಾರಾಗಿದೆ. ಇದನ್ನು ಸ್ಟ್ಯಾಂಡ್ ಮಿಕ್ಸರಿಂದ ತೆಗೆದು ಸ್ವಲ್ಪ ಎಣ್ಣೆನ ಸ್ಪ್ರೇ ಮಾಡಿ ಕವರ್ ಮಾಡಿ ಒನ್ ಅವರ್ ನಾವಿದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ನೋಡಿ, ಈಗ ಒನ್ ಅವರ್ ಆಗಿದೆ. ಇದು ಸೈಜಲ್ಲಿ ಡಬಲ್ ಆಗಿದೆ. ಇದನ್ನು ಒಂದು ಮ್ಯಾಟ್ ಮೇಲೆ ಹಾಕೊಳ್ಳೋಣ. ಈ ಮ್ಯಾಟ್ ಮೇಲೆ ಸ್ವಲ್ಪ ಆಯಿಲನ್ನು ನಾನು ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಎಕ್ಸ್ಟ್ರಾ ಏರನ್ನು ಪಂಚ್ ಔಟ್ ಮಾಡಿಕೊಂಡು ಈ ಹಿಟ್ಟನ್ನು ಮ್ಯಾಟ್ ಮೇಲೆ ಹಾಕ್ಕೊಂಡು ಕೈಗೆ ಸ್ವಲ್ಪ ಎಣ್ಣೆನ ಸ್ಪ್ರೇ ಮಾಡಿಕೊಂಡು ನಾನು ಇಲ್ಲಿ ತೋರಿಸ್ತಾ ಇರೋ ರೀತಿಯಲ್ಲಿ ಇದನ್ನು ಒಂದು ಮೂರರಿಂದ ಐದು ನಿಮಿಷಗಳ ಕಾಲ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ನಾದಿದ್ದಾಗಿದೆ. ಈಗ ನಿಮಗೆ ಬೇಕಾಗಿರುವ ಶೇಪ್ಸಲ್ಲಿ ಮಾಡೋದಕ್ಕೆ ಕಟ್ ಮಾಡ್ಕೋಬಹುದು. ನಾನು ಹಾಟ್ ಡಾಗ್ ಬನ್ ಮತ್ತು ನಾರ್ಮಲ್ ಬನ್ ಮಾಡೋದಕ್ಕೋಸ್ಕರ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹಾಟ್ ಡಾಗ್ ಬನ್ ಮಾಡೋದಕ್ಕೆ ಸ್ವಲ್ಪ ನಾವು ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ರೋಲ್ ಇನ್ ಮಾಡಿಕೊಂಡು ಟಕ್ ಮಾಡಿ ಇಟ್ಕೊಂಡ್ರೆ hot dog bun dough ready ಆಗುತ್ತೆ. ಈಗ ಬನ್ ಮಾಡೋದಕ್ಕೆ ನಾವು ಈ ರೀತಿ ರೋಲ್ ಬ್ಯಾಕ್ ಮಾಡಿ ಚೆನ್ನಾಗಿ ಕೈಯಲ್ಲಿ ಟಕ್ ಮಾಡಿಕೊಂಡ್ರೆ ಬನ್ ಶೇಪ್ ಕೂಡ ರೆಡಿ ಆಗುತ್ತೆ. ನೋಡಿ, ಈಗ ಎಲ್ಲ ಶೇಪ್ಸು ರೆಡಿಯಾಗಿದೆ. ಇದನ್ನು ಒಂದು ಟವಲನ್ನು ಮುಚ್ಚಿ ಒಂದು ಹದಿನೈದು ನಿಮಿಷಗಳ ಕಾಲ ಬಿಡಬೇಕಾಗತ್ತೆ. ಮತ್ತು ಇದು ಸ್ವಲ್ಪ ರೇಸ್ ಆಗೋದಕ್ಕೆ ಬಿಡಬೇಕು. ಒಂದು ಎಗ್ ಯಾಕು ಮತ್ತು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹಾಲನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿಟ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಟ್ರೇಗೆ ಬಟರನ್ನು ಸ್ಪ್ರೆಡ್ ಮಾಡಿಕೊಂಡು ಅದರ ಮೇಲೆ ಮೈದಾ ಹಿಟ್ಟನ್ನು ಸ್ವಲ್ಪ ಡಸ್ಟ್ ಮಾಡಿಕೊಂಡು ಈ ರೀತಿ ಈವನ್ಲಿ ಕೋಟ್ ಆಗೋ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಪ್ರಿಪೇರ್ ಮಾಡಿಟ್ಕೊಂಡಿರುವ ಡೋವನ್ನು ನಾನು ಬೇಕಿಂಗ್ ಟ್ರೇಸ್ಗೆ ಹಾಕ್ಕೊಂಡು ಎಗ್ ಯಾಕು ಮತ್ತು ಮಿಲ್ಕ್ ಮಿಶ್ರಣನ ಇದ್ರ ಮೇಲೆ ಬ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಬನ್ ಶೇಪ್ಸನ್ನು ಕೂಡ ಅದೇ ರೀತಿ ಎಗ್ ಯಾಕ್ ಮಿಶ್ರಣನ ಮೇಲೆ ಬ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಹದಿನೈದು ನಿಮಿಷಗಳ ಕಾಲ ಬೇಕ್ ಮಾಡಿದ್ರೆ ನೋಡಿ ಫಸ್ಟ್ ಕ್ಲಾಸ್ ಆಗಿರುವ ಬನ್ಗಳು ತಯಾರಾಗ್ತವೆ. ಇದು ಬೇಕಾಗಿದ್ದ ತಕ್ಷಣ ನಾವು ಬಟರನ್ನು ಈ ರೀತಿ ಸ್ಪ್ರೆಡ್ ಮಾಡ್ಕೊಬೇಕು ಮೇಲೆ. ನೋಡಿ, ಈಗ ಬನ್ಗಳು ಕೂಡ ತಯಾರಾಗಿದೆ. ಇದ್ರ ಮೇಲೂ ಕೂಡ ನಾನು ಬಟರನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಿದೆ. ಇದ್ರ ಮೇಲೆ ನಿಮಗೆ ಬೇಕಾಗಿರುವ, ನಿಮ್ಗೆ ಇಷ್ಟ ಆಗಿರುವ ಕ್ರೀಮನ್ನು ಹಾಕ್ಕೊಂಡು ತಿಂತಾಯಿದ್ರೆ, ಜೊತೆಲಿ ಒಂದು ಟೀ ಇದ್ಬಿಟ್ರೆ ಅದರ ರುಚಿನೇ ಅದ್ಭುತವಾಗಿರುತ್ತೆ. ನಿಮಗೆ ಕನ್ಫ್ಯೂಸ್ ಆಗುತ್ತೆ ನೀವು ಅಂಗಡಿಯಿಂದ ತಂದ್ರ ಇಲ್ಲ ಮನೆಯಿಂದ ಮಾಡಿದ್ರ ಅಂತ, ಅಷ್ಟು ಟೇಸ್ಟಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಹೇಳೋದು ಮರ್ತೆ, ಇದರ ಡೋ ಪ್ರಿಪರೇಷನ್ ಮಾಡುವ ಟೈಮಲ್ಲಿ ನಾವು ಒಂದು ಟೀ ಸ್ಪೂನ್ ವೆನಿಲಾ ಎಸೆನ್ಸನ್ನು ಹಾಕ್ಕೊಂಡ್ರೆ ಸ್ವಲ್ಪ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇನ್ಯಾಕೆ ತಡ, ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದು ಪ್ರೋಸೆಸ್ ಒಂದು ಟೀಡಿಯಸ್ ಆಗಿದೆ, ಬಟ್ ನಿಮಗೆ ರಿಸಲ್ಟ್ ಸಿಗುತ್ತಲ್ವ, ಅದನ್ನು ನೋಡಿದಾಗ ನಿಮಗೂ ಖುಷಿಯಾಗತ್ತೆ, ಮತ್ತು ನೀವು ಅಂಗಡಿಯಿಂದ ತರೋದನ್ನು ಬಂದ್ ಮಾಡ್ತೀರಾ. ಸರಿ ಸ್ನೇಹಿತರೆ, ಇಲ್ಲಿಗೆ ಇಂದಿನ ವಿಡಿಯೋನ ಮುಕ್ತಾಯಗೊಳಿಸ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್, ನಮಸ್ಕಾರಗಳು.